ಹೆಣ್ಣಾಗ್ಲಿ ಗಂಡಾಗ್ಲಿ ನೀವು ನೋಡಿರಿ, ಈಗ ಎರಡು ಮಕ್ಕಳು ಭಾಗ್ಯಲಕ್ಷ್ಮಿದು ಎರಡು ಹೆಣ್ಣು ಆದ್ಮೇಲೆ ಮತ್ತೆ ನೀವು ಆಪರೇಷನ್ ಕಾರ್ಡ್ ಕೊಡ್ಲಿಲ್ಲ ಅಂದ್ರೆ ಅವ್ರ ಮಕ್ಳು ಭಾಗ್ಯಲಕ್ಷ್ಮಿ ಕಾರ್ಡ್ ಕೊಡಲ್ಲ, ಹೌದಿಲ್ಲ? ಭಾಗ್ಯಲಕ್ಷ್ಮಿ ಮಾಡೋದೇ ಇಲ್ಲ ಅವ್ರಿಗೆ. OT card ಅಂದ್ರೆ ನೀವು ಆಪರೇಷನ್ ಮಾಡಿಸ್ಕೊಂಡಿದ್ ಕಾರ್ಡ್ ಬೇಕಾಗಿರತ್ತೆ. ಈಗ ಗಂಡಾಗ್ಲಿ ಹೆಣ್ಣಾಗ್ಲಿ ಎರಡು ಸಮ. ಗಂಡು ಏನು ವಂಶೋದ್ಧಾರ ಆಗ್ತಾನ, ಹೆಣ್ಣು ಕೊಟ್ಟ ಮನೆಗೆ ಹೋಗ್ತಾಳ, ಆ ಥರ ಏನಿಲ್ಲ. ಈಗ ಗೌರ್ಮೆಂಟ್ ರೂಲ್ಸು ಮಾಡೈತಿ, ಗಂಡಿಗೆ ಎಷ್ಟು ಆಸ್ತಿ ಕೊಡ್ತಾರಲ್ಲ ಅಷ್ಟು ಹೆಣ್ಣಿಗೂ ಆಸ್ತಿ ಕೊಡಬೇಕು ಅಂತ. ಸೊ ಅದಕ್ಕೆ ಗಂಡು ಹೆಣ್ಣು ಒಂದೇ. ಎಲ್ಲಿ ಈಗ ಭಾಳಷ್ಟು ಜನ ಮೊದ್ಲೆಲ್ಲ ಮಾಡ್ತಾ ಇದ್ರು, ಸ್ಕ್ಯಾನಿಂಗ್ ಮಾಡಿಸಿ ಹೆಣ್ಣಂದ್ರೆ ತೆಗಿಸ್ಬಿಡೋರು. ಈಗ ಹಂಗ್ ಮಾಡಿ ಮಾಡಿ ಭಾಳಷ್ಟು ಜನಕ್ಕೆ ಮದ್ವೆ ಮಾಡ್ಕೊಳಕ್ ನಿಮ್ಮೂರೆಲ್ಲ ನೋಡಿರಿಲ್ಲ, ಭಾಳಷ್ಟು ಜನ ಗಂಡ್ಮಕ್ಳಿಗೆ ಹೆಣ್ಣು ಸಿಗವಲ್ರು, ಹೆಣ್ಣಿನ ಸಂಖ್ಯೆ ಕಡಿಮೆ ಆಗೈತಿ.
ಬರ್ರಿ.
ಮುಂದೊಂದ್ ದಿನ ಬರ್ತಾವು. ಈಗ ಇದು ಈಗ ಸ್ಟಾರ್ಟ್ ಆಗಿರೋದು, ಮುಂದೊಂದ್ ದಿನ ಬರ್ತಾವ. ಹೆಂಗ್ ಬರ್ತಾವಂದ್ರೆ ಒಂದ್ ಗಂಡ್ ಮಕ್ಳು ಇದು 7 ಜನ ಗಂಡ್ ಮಕ್ಳು ಒಂದ್ ಗಂಡ್ ಹೆಣ್ ಮದ್ವಿ ಸಲುವಾಗಿ ಬಡ್ದಾಡ್ತಾರ, ಅಂತ ಕಾಲ ಬರತ್ತೆ.
ಅಷ್ಟೇ ಅಲ್ಲಿ ಹೋಗ್. ನಮ್ಮ ಹುಡುಗ ಒಂದು ಓಡಾಡ್ತೈತ್ರಪ್ಪ. ಹಾಂ, ಫಸ್ಟ್
ಆಲ್ಮೋಸ್ಟ್ ಈಗ ನಾವು ರಾಜಸ್ಥಾನ ಅಲ್ಲಿ ಇಲ್ಲಿ ನೋಡ್ತೀವಿ, ಅಲ್ಲಿ ಹೆಣ್ಣಿನ ಸಂಖ್ಯೆನೇ ಇಲ್ಲ.
ರಾಜು ಹೊಡ್ತಾರಪ್ಪ, ನಮ್ಮ ಹುಡುಗ ಹೋಗ್ತಾ
ಅವರು ಈ ತರ ಮಾಡ್ಸ್ಕೊಂಡ್ ಮಾಡ್ಸ್ಕೊಂಡು ಹೆಣ್ಣನ್ನೋದೇ ಇಲ್ಲ.
ನೋಡ್ರಿಪ್ಪ.
ಅವರು ವಧುದಕ್ಷಿಣೆ ಕೊಟ್ಟು ಹೆಣ್ಣನ್ ಮದ್ವೆ ಮಾಡ್ಕೊಂಡು ಹೋಗ್ತಾರ. ಅದಕ್ಕೆ ಯಾರೇ ಆಗ್ಲಿ ಸ್ಕ್ಯಾನಿಂಗ್ ಮಾಡ್ಸಕ್ ಹೋಗ್ಬೇಡ್ರಿ. ಹಿಂಗ ಈಗ ಯಾವ ಡಾಕ್ಟರ್ಸು ಹೇಳಲ್ಲ, ಕೇಳ್ದವ್ರಿಗೂ ಆಮೇಲೆ ಮಾಡ್ದವ್ರಿಗೂ ಎಲ್ಲರಿಗೂ ಜೈಲು ಹಂಗಿದೆ. ಆಮೇಲೆ ಹೆಣ್ಣು ಗಂಡು ಅಂತ ಫರಕ್ ಮಾಡ್ಬೇಡ್ರಿ.
ಅವ್ನು ನಿಂದ್ರದಲ್ ಬಿಡ್ರಿಪ್ಪ.
ಗಂಡ್ ಮಕ್ಳಿಗೂ ಚಲೋ ಓದಿಸ್ರಿ, ಹೆಣ್ಮಕ್ಳಿಗೂ ಚಲೋ ಓದಿಸ್ರಿ, ಹೌದಿಲ್ಲ? ಈಗ ಹೆಣ್ಮಕ್ಳು ಯಾವ್ದ್ರಲ್ಲಿ ಕಮ್ಮಿ ಅದಾರ? ಎಲ್ಲಾದ್ರಲ್ಲೂ ಎತ್ತಿದ ಕೈ ಅದಾರ, ಹೌದಿಲ್ಲ? ಇನ್ನು ಗಂಡ್ ಮಕ್ಳಾದ್ರೂ ಇದು ಮಾಡ ಅರ್ಧಕ್ಕೆ ಹೋಗ್ತಾರ. ನಾವು ಸರ್ವೆ ಮಾಡ್ಕೊಂಡು ಹೋದ್ವಿ ಅಂದ್ರೆ ಜಾಸ್ತಿ ಜನ ಹೆಣ್ಮಕ್ಳು ಇನ್ನೂ ಬದುಕಿರೋದು. ಮುದುಕರು ಆಲ್ಮೋಸ್ಟ್ ಆಲ್ ಗಂಡ್ ಮಕ್ಳು ಬೇಗ ಹೋಗ್ತಾರ, ಯಾಕಂದ್ರೆ ಅವರು ಕೆಟ್ಟ ಚಟಗಳಲ್ಲಿ ಬಿದ್ಕೊಂಡು ಅವಕ್ಕೆಲ್ಲ.
ಏ ರಜಾ ಕಡ್ಕೊ ಬರ್ರಿ.
ಹೆಣ್ಣನ್ನ ಗಂಡನ್ನ ಸಮಾನವಾಗಿ ನೋಡ್ರಿ, ಇಬ್ಬರಿಗೂ ಒಳ್ಳೆ ಎಜುಕೇಶನ್ ಕೊಡಿಸ್ರಿ, ಒಳ್ಳೆ ಜಾಬ್ ಹತ್ತಿಸ್ರಿ, ಒಳ್ಳೆ ಫ್ಯೂಚರ್ ಸೆಟಲ್ ಮಾಡ್ರಿ. ಅದನ್ನ ಬಿಟ್ಬಿಟ್ಟು ಇದು ಹೆಣ್ಣು ಅಂತಂದ್ರೆ 18 ವರ್ಷಕ್ಕೆ ಮದ್ವೆ ಮಾಡ್ಬೇಡ್ರಿ. ಈಗ ಇಲ್ಲೇ ಎಷ್ಟೋ ಜನ 18 ವರ್ಷಕ್ಕೆ ಮದ್ವೆ ಮಾಡ್ಕೊಂಡಿದ್ದವರು ನಿಮ್ಗೆ ಏನೇನ್ ಪ್ರಾಬ್ಲಮ್ಸ್ ಅದಾವು, ಬೇಗ ಡೆಲಿವರಿ ಆದ್ರೆ 18 ವರ್ಷಕ್ಕೆ ಮದ್ವೆ ಆದ್ರೆ 20 ವರ್ಷ 25 ವರ್ಷಕ್ಕೆ ಮುದುಕರ್ ಕಂಡಂಗ್ ಕಣ್ಣಕ್ ಚಾಲು ಮಾಡ್ಬಿಡ್ತೀವಿ, ಸೊಂಟ ನೋವು, ಬೆನ್ನು ನೋವು, ಹೌದಿಲ್ಲ? 20-22 ವರ್ಷಕ್ಕೆ ಹುಡುಗಿಯರು ಮದ್ವೆ ಆದ್ರೆ ಅವ್ರು 25-30 ವರ್ಷದೊಳಗೆ ಅವ್ರಿಗೆ ಡೆಲಿವರಿ ಆಯ್ತಂದ್ರೆ ಆಮೇಲೆ ಅವ್ರದ್ದು ಇಂಪ್ರೂವ್ಮೆಂಟ್ ಇರತ್ತೆ. ಇದೇನಿಲ್ಲ, 18 ವರ್ಷಕ್ಕೆ ಮದ್ವೆ ಆದ್ರೆ 19 ವರ್ಷಕ್ಕೆ ಅಡಿತಾರ ಅವ್ರು. ಅದು ಹೆಣ್ಣು ಬರ್ತಾ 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 ಆಕಿ 50 ವರ್ಷಕ್ಕೆ ಆಕಿಗೆ ನಾವು 70.
ಹೆಂಗಸು ಜೋರಾಗಿ ಸಿಳ್ಳೆ ಹಾಕಬಾರದಂತೆ.
ಅವಳು ಹೆಂಗಸು ಜೋರಾಗಿ ಸಿಳೆ ಹಾಕಬಾರದಂತೆ.
ಆಕೆಗೊಂದು ತರ ಅವನಿಗೊಂದು ತರ ಯಾಕೆ ಮಾಡಿದರು ಕಾಣೆ?
ಆಕೆಗೊಂದು ತರ ಅವನಿಗೊಂದು ತರ ಯಾಕೆ ಮಾಡಿದರು ಕಾಣೆ?
ಯಾಕೆ ಮಾಡಿದರು ಕಾಣೆ ಶಿವನೇ, ಯಾರು ಮಾಡಿದರು ಕಾಣೆ?
ಯಾಕೆ ಮಾಡಿದರು ಕಾಣೆ? ಇದನ್ನು ಯಾರು ಮಾಡಿದರು ಕಾಣೆ?
ಅವನು ಗಂಡಸು ದೂರವಾದರೂ ಓದಲೇಬೇಕಂತೆ.